Hi friends, welcome to Rohini Workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಇವತ್ತು ನಮ್ಮ ಅಕ್ಕನ ಮನೆಗೆ ಹೋಗ್ತಾಯಿದ್ದೀನಿ. ಅಕ್ಕನ ಮನೆಯಲ್ಲಿ ಪೂಜೆ ಇದೆ ಇವತ್ತು ಶುಕ್ರವಾರ. ಅದಕ್ಕೆ ಕುಂಕುಮಕ್ಕೆ ಅಂತ ಕರೆದಿದ್ದಾರೆ. ಸೊ ಬೆಳಗ್ಗೆನೇ ಕರೆದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಾನು ಇವಾಗ ರೆಡಿಯಾದೆ, ರೆಡಿಯಾಗಿ ಹೋಗ್ತಾಯಿದ್ದೀನಿ. ಸೊ ಬನ್ನಿ, ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಹಾಗೆ ಅವರು ಪ್ರೀತಿಯಿಂದ ಕರೆದಾಗ ನಾವು ಹೋಗಲಿಲ್ಲ ಅಂದರೆ ತಪ್ಪಾಗುತ್ತೆ. ಸೊ ನಾನು ಅಮ್ಮ ಹೋಗ್ತಾ ಇದ್ದೀವಿ ಇವಾಗ ರೆಡಿಯಾಗಿ. ಇಲ್ಲೇ ನಮ್ಮ ಮನೆಯಿಂದ ವಾಕಬಲ್ ಡಿಸ್ಟೆನ್ಸು. ಸೊ ಬನ್ನಿ, let's go. ಬರಮ್ಮ. ಫ್ರೆಂಡ್ಸ್, ನಾನು ಬೇಗ ಹೊರಟು ಬರ್ತೀನಿ. ಆ್ಯಕ್ಚುಲಿ ಹೆಣ್ಮಕ್ಳು ಲೇಟು ಅಂತಾರೆ, ನಮ್ಮಮ್ಮ ಯಾವಾಗಲೂ ಪ್ರತಿ ಸರಿ ಲೇಟು ಲೇಟು ಲೇಟು. ಕೈತೋಟದ ಬಗ್ಗೆ ಕಿರುಪರಿಚಯ ಮಾಡಿಸ್ಲೇಬೇಕು. ಇದು ದಾಸವಾಳದ ಒಂದು ಕಲರ್ ಅಂತಲೇ ಹೇಳ್ಬೋದು. ಇದು ಸೀಬೆ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ. ಹಾಗೆ ಇದು ನನ್ನ ಫೇವ್ರೆಟ್ ರೋಸ್ ಗಿಡ, ಇನ್ನೊಂದು ದಾಸವಾಳದ ಗಿಡ, ಹಾಗೆ ತುಂಬ ದಾಸವಾಳದ ಗಿಡಗಳಿದೆ. ಹಾಗೆ ಇದು ಎಳ್ಳಿಕಾಯಿ ಗಿಡ, ಆಮೇಲೆ ಇದೊಂದು ಪಿಂಕ್ ಅಂಡ್ ಮಿಕ್ಸಪ್ ದಾಸವಾಳ, ಇದು ತುಂಬ. ಇನ್ನೊಂದು ಸೀಬೆ ಗಿಡ ಇದೆ.
ಹಾಗೆ ಅಕ್ಕನ ಮನೇಲಿ ವರಮಹಾಲಕ್ಷ್ಮಿ ಪೂಜೆ ಮಾಡಿದರು. ಯಾಕೆ ಅಂದರೆ ವರಮಹಾಲಕ್ಷ್ಮಿ ಪೂಜೆ ವಾರ ಅವ್ರು ಮಾಡೋಂಗಿರ್ಲಿಲ್ಲ ಅಂದ್ಬಿಟ್ಟು ಪ್ರೀವಿಯಸ್ ನೆಕ್ಸ್ಟ್ ಬರೋವಂಥ ಶುಕ್ರವಾರ ಪೂಜೆ ಮಾಡಿದ್ದಂತ. ಆ ಪೂಜೆಗೆ ಕರೆದಾಗ ನಾವು ಹೋಗಬೇಕಲ್ವ, ಲಕ್ಷ್ಮೀ ಕೃಪೆಗೆ ಪಾತ್ರರಾಗಬೇಕಲ್ಲ. ಸೊ ಇನ್ನು ಅಕ್ಕಂದಿರು ಅಮ್ಮ ಎಲ್ಲ ಕೂತ್ಕೊಂಡಿದ್ದಾರೆ. ಸೊ ಅಕ್ಕಂದಿರು ಇಬ್ಬರು ಸೇರಿ ಅಣ್ಣನ ಮಗಳು ಎಲ್ಲ ಸೇರಿ ಅಡುಗೆ ಮಾಡ್ತಾಯಿದ್ರು. ನಾನು ಹೋಗಿ ಮಾತಾಡ್ಕೊಂಡು ಖುಷಿ ಖುಷಿಯಾಗಿ ಕೂತಿದ್ವು.
ಪುಳಿಯೋಗರೆ ಗೊಜ್ಜು ಮಾಡಿಟ್ಕೊಡ್ಬೇಕು.
ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಫ್ಯಾಮಿಲಿ ಫುಲ್ಲು ಕೂತ್ಕೊಂಡಿದ್ದೀವಿ. ಬಂದು ಟಿವಿ ನೋಡಿಕೊಂಡು, ಮಾತುಗಳಾಡ್ಕೊಂಡು, ಕಾಮಿಡಿ ಮಾತಾಡ್ಕೊಂಡು, ಕಾಲು ಎಳ್ಕೊಂಡು, ಫ್ಯಾಮಿಲಿ ಎಲ್ಲ ಸೇರಿದ ಮೇಲೆ ಹಾಗೆ ಕಾಲು ಎಳೆಯೋದು, ಮಾತಾಡೋದು, ಪ್ರತಿಯೊಂದು ಚೆನ್ನಾಗಿರುತ್ತೆ, ನಗೆ ಖುಷಿ ಎಲ್ಲ ಇರುತ್ತೆ. ಹಾಗೆ ನಾನು ಕೂತ್ಕೊಂಡಿದ್ದಾಗ ನಮ್ಮ ಫ್ಯಾಮಿಲಿಲಿ ಯಾರ್ಯಾರು ಅಂತ ಪರಿಚಯ ಮಾಡ್ಕೊಡೋಕೆ ಹೋದೆ. ಅದು ಸರಿಯಾಗಿ ಹೋಗಲಿಲ್ಲ ಪರಿಚಯ ಮಾಡಬೇಕಾದ್ರೆ. ಮತ್ತು ಲಾಸ್ಟಲ್ಲಿ ಎಲ್ಲರನ್ನೂ ಪರಿಚಯ ಮಾಡಿದ್ದೀನಿ ನಾನು. ಸೊ ಎಲ್ಲ ಪರಿಚಯ ಗೊತ್ತಾಗಿದೆ. ಇನ್ನೇನು ದೊಡ್ಡಮ್ಮದಿರು ಅಕ್ಕಂದಿರು ಎಲ್ಲ ಕುತ್ಕೊಂಡು ಮಾತಾಡ್ತಾ ಇರೋದು ನಾವು. ಇನ್ನು ಹೊರಗಡೆಯಿಂದ ಯಾರೂ ಬರ್ತಿರ್ಲಿಲ್ಲ, ಕ್ಲೋಸ್ ರಿಲೇಟಿವ್ಸ್ ಅಷ್ಟೇ ಕರೆದಿದ್ದು ಅಕ್ಕ. ಹಾಗಾಗಿ ಪೂಜೆ ಇತ್ತಲ್ವ, ಪೂಜೆ ಇರೋದ್ರಿಂದ ಹೋಗಿದ್ವು, ಪೂಜೆಗೆ ಅಟೆಂಡ್ ಆದ್ವು, ನಮಗೂ ಖುಷಿ ಆಯಿತು. ಲಕ್ಷ್ಮಿನೂ ಸಹ ಚೆನ್ನಾಗಿ ಕೂರಿಸಿದ್ರು. ಹಾಗೆ ಊಟನೂ ರುಚಿ ರುಚಿಯಾಗಿ ಮಾಡಿದರು, ಹೊಟ್ಟೆ ತುಂಬ ಊಟ ತಿಂದ್ವಿ. ಇನ್ನು ಖುಷಿ ಖುಷಿಯಾಗಿ ಮಾತಾಡಿಕೊಂಡು ಹಾಗೆ ಎಲ್ಲರನ್ನೂ ಕಾಲು ಎಳ್ಕೊಂಡು ಕಾಲಹರಣ ಮಾಡಿದ್ವಿ. ಹೋಲ್ ಡೇ ಹೋಗಿದ್ದು ತುಂಬ ಖುಷಿ ಆಯಿತು, ಖುಷಿಯಿಂದ ಟೈಮ್ ಪಾಸ್ ಮಾಡಿದ್ವಿ. ನಿಮಗೆ ಖಂಡಿತ ನನ್ನ ವೀಡಿಯೋಗಳನ್ನ ನೋಡಿದ್ರೆ ಖುಷಿ ಆಗುತ್ತೆ, ಯಾಕೆಂದರೆ ಯಾವಾಗಲೂ ಫ್ಯಾಮಿಲಿ ಮಧ್ಯದಲ್ಲೇ ಇರ್ತೀನಿ ನಾನು ಜಾಸ್ತಿ. ಹಾಗಾಗಿ ನನ್ನ ವೀಡಿಯೋಸು ಖುಷಿ ಕೊಡುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಜೊತೆಗೆ ಈಗ ಸಂಜೆ ಆಯ್ತಾ ಬಂತು, ಹಾಗೆ ಹೊರಡೋಕ್ಕೆ ಅಂತ ರೆಡಿ ಆದವು. ಅಷ್ಟರಲ್ಲೇ ಅಕ್ಕ ಲಕ್ಷ್ಮಿಗೆ ಆರತಿ ಮಾಡಿಬಿಡೋಣ ಅಂತ ಕರೆದ್ರು. ಆರತಿಗೂ ಮಾಡಿ ಒಂದು ಹಾಡನ್ನು ಹಾಡಿದ್ವು ಸ್ವಲ್ಪ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹೆಜ್ಜೆಯ ಮೇಲೊಂದೆಜ್ಜೆ ನಿಕ್ಕುತ, ಗೆಜ್ಜೆಯ ಕಾಲ್ಗಳ ಧ್ವನಿಯನ್ನು ಮಾಡ್ತ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಮಹಾಲಕ್ಷ್ಮಿ ಬಾರೆ ಮನೆಗೆ, ಸಂತಸವತಾರೆ ನಮಗೆ, ಮಹಾಲಕ್ಷ್ಮಿ ಬಾರೆ ಮನೆಗೆ. ಸೊ ಎಲ್ಲರೂ ಪೂಜೆ ಮಾಡಿದ್ವಿ. ಪೂಜೆ ಮಾಡಿದ್ದು ಖುಷಿ ಆಯಿತು. ಹಾಗೆ ಅಕ್ಷತೆನ ದೇವರಿಗೆ ಹಾಕ್ತಾಯಿದ್ದೀವಿ. ಎಲ್ಲರೂ ಇಟ್ಕೊಂಡು ಪೂಜೆ ಮಾಡೋದ್ರಲ್ಲಿ ಒಂಥರ ಖುಷಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಪೂಜೆ ಒಂದು ಮನೆಯಲ್ಲಿ ಎಲ್ಲರೂ ಪೂಜೆಗೆ ಪಾಲ್ಗೊಂಡಾಗ ಮನಸ್ಸಲ್ಲಿ ಎಷ್ಟೇ ನೋವಿದ್ರೂ ರಿಲೀಫ್ ಅಂತ ಆಗುತ್ತೆ. ಹಾಗೆ ಒಂದು ಫೋಟೋ ತೆಗಿತಾ ಇದ್ದಾರೆ. ಹಾಗೆ ಫೋಟೋಗೆ ಫೋಸ್ ಕೂಡ ಮಾಡ್ತಾಯಿದ್ವಿ ಆರತಿ ಮಾಡಿದ ಮೇಲೆ. ನೆಕ್ಸ್ಟ್ ಆರತಿನ ಮೇಲಿಂದ ಕೆಳಗಡೆವರೆಗೂ ನಿವಾಳಿಸಿ ಲಕ್ಷ್ಮೀ ದೇವಿಗೆ ದೃಷ್ಟಿಯಾಗಿದ್ದರೆ ದೃಷ್ಟಿ ಹೋಗುತ್ತೆ, ಅದನ್ನು ಬಾಗಿಲಿಗೆ ಚೆಲ್ಲಬೇಕು. ಸೊ ನಿಮಗೆಲ್ಲ ನಾವೆಲ್ಲ ಒಟ್ಟಿಗೆ ಆರತಿ ಮಾಡಿದ್ದು ಖುಷಿಯಾಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನನ್ನ ಅಣ್ಣನ ಮಗಳು ಅವಾಗಲಿಂದ ವೀಡಿಯೋ ಮಾಡ್ತಿದ್ಲು. ಸೊ ನಾವು ಓಡಿ ಬಂದು ಇಸ್ಕೊಂಡು ಅವಳನ್ನು ಜಾಯಿನ್ ಮಾಡಿಕೊಂಡೆ. ಎಲ್ಲರ ಒಟ್ಟಿಗೆ ಒಂದು ಫೋಟೋ, ಆರತಿ ಎಲ್ಲ ಆಯಿತು. ಖುಷಿ ಕೂಡ ತುಂಬಾ ಆಯಿತು.
ಎಲ್ಲ ಸಿಕ್ಕಾಪಟ್ಟೆ ಸ್ಲಿಮ್ ಆಗಿದ್ದೀರಲ್ಲ ಅದಕ್ಕೆ.
ಹಾಗೆ ಕೊನೆಯಲ್ಲಿ ನಿಂತ್ಕೊಂಡು ಎಲ್ಲ ಫ್ಯಾಮಿಲಿ ಫೋಟೋನ ತಗೊಳ್ತಾ ಇದ್ದೀವಿ. ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತ ಬಂದಾಗ ತುಂಬಾ ಖುಷಿ ಆಗುತ್ತಲ್ಲ ಫೋಟೋ, ಫ್ಯಾಮಿಲಿ ಒಟ್ಟಿಗೆ ಫೋಟೋ ತಗೊಳ್ಳೋದು. ಜೊತೆಗೆ ಹೋಗ್ಬೇಕಲ್ಲ ಅನ್ನೋ ಒಂದು ಸಣ್ಣ ಬೇಜಾರು ಕೂಡ ಇರುತ್ತೆ.
ಮಂಜು ಹೇಳವ, ಹೇಳು ಹೇಳು, ನೀನು ಹೇಳು. ನಮ್ಮ ಅಣ್ಣನ ಮಗ ಮಂಜು, ನನ್ನ ಅಣ್ಣನ ಮಗಳು, ದೊಡ್ಡ ಮಗಳು, ಹೇಳವ ಹೆಸರು. ನಮ್ಮ ಮಾವನ ಮಗಳು, ನನ್ನ ತಂಗಿ,
ನಂಗೆ ಗೊತ್ತಿಲ್ಲ ಇವರಿಗೆ.
ನನ್ನ ದೊಡ್ಡಮ್ಮ, ನನ್ನ ಅಕ್ಕ, ನಮ್ಮಮ್ಮ.
ಅದು ಗೊತ್ತಿಲ್ಲ.
ಇವರು ಟೀಚರ್, ಇವರು ದೊಡ್ಡಮ್ಮ, ಹಾಂ ಲೆಕ್ಚರರ್. ಇದು ದೊಡ್ಡಮ್ಮ, ಇನ್ನೊಬ್ರು ದೊಡ್ಡಮ್ಮ. ಇವರು ಅಕ್ಕಯ್ಯ, ಇವರು ಅಕ್ಕನ ಮಗಳು, ಇವರು ಅಕ್ಕನ ಮಗಳು ಮಗಳು.
ಇನ್ನು ಫ್ಯಾಮಿಲಿ ಪರಿಚಯ ಎಲ್ಲ ನಿಮಗೆ ಸಿಕ್ತು ಅಂತ ಅಂದ್ಕೊಳ್ತೀನಿ. ನೋಡಿ, ಇದೆ ನಮ್ಮ ಫ್ಯಾಮಿಲಿ. ಸ್ವಲ್ಪ ಮಟ್ಟಿಗೆ ಅಂದರೆ ಒಂದು ಇಬ್ಬರು ಎರಡು ಫ್ಯಾಮಿಲಿ ಮಾತ್ರ ಸೇರ್ಕೊಂಡಿದ್ವು. ಇನ್ನು ಕುಂಕುಮಕ್ಕೆ ತಗೊಳ್ತಾ ಇದ್ದೀವಿ. ಹೊರಡೋ ಸಮಯ ಬಂದಿದೆ. ಬೆಳಗ್ಗೆಯಿಂದ ಖುಷಿಯಾಗಿ ತುಂಬ ಚೆನ್ನಾಗಿ ನೋಡಿಕೊಂಡ್ರು ನಮ್ಮಕ್ಕ. ಸೊ thank you ಹೇಳ್ತೀನಿ ನಾನು ಅದಕ್ಕೆ. ಹಾಗೆ ಖುಷಿಯಾಯಿತು ಫುಲ್ ಡೇ ಕಳೆದಿದ್ದು ಕೂಡ. ಇನ್ನೊಂದೇನೆಂದರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕಳೆಯುವಂಥ ಖುಷಿನೇ ಬೇರೆ ಇರುತ್ತೆ. ಯಾಕೆಂದರೆ ನಮ್ಮ ನೋವುಗಳನ್ನ ಮರೆತು ಫ್ಯಾಮಿಲಿ ಒಂದಿಗೆ ಇರ್ತೀವಿ. ಹಾಗೆ ಮುತ್ತೈದೆಯರು ಅರಿಶಿನ ಕುಂಕುಮ ತಗೊಳ್ಬೇಕು ಅಂತ ಹೇಳ್ತೀವಿ. ಅದು ಶುಭ ಶುಭ ಸಂಕೇತ ಅಂತಲೇ ಹೇಳ್ತೀವಿ. ಹಾಗೆ ಮತ್ತು ಇನ್ನೇನು ಹೇಳೋದು ಗೊತ್ತಾಗ್ತಿಲ್ಲ. ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ಕೊಳ್ಬೇಕು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಸೊ ನಾವು ಹೊರಡೋ ಸಮಯ ಬಂದಿದೆ. ಸೊ ಎಂಡಿಂಗ್ ವಿಡಿಯೋ ಮಾಡೋಕ್ಕಾಗಲ್ಲ, ಹಾಗಾಗಿ ನಾನು ವೀಡಿಯೋನ ಇಲ್ಲಿಂದನೇ ಮುಗಿಸೋದಕ್ಕೆ ಹೊರಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. Thank you so much ಅಕ್ಕಯ್ಯ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಒಳ್ಳೆಯ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಮತ್ತೆ ಹೊಸ ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಆಲ್, ಟೇಕ್ ಕೇರ್.